ಜೈ sriram. ನಾನು Ajit Boppanalli. ರಾಮ ಅಂದರೆ ನಮಗೆಲ್ಲರಿಗೂ ತುಂಬ ಭಕ್ತಿ, ಭಯ. ಹಾಗೆ ರಾಮನ ಒಂದು ಬದುಕಿದೆಯಲ್ಲ, ಅದರಲ್ಲಿ ಒಂದು 10% ಆದರೂ ನಾವು ಅಳವಡಿಸಿಕೊಂಡ್ರೆ ಒಂದು ಅತ್ಯುತ್ತಮ ವ್ಯಕ್ತಿಯಾಗಿ ನಾವು ಇರಬಹುದು ಅನ್ನೋದು ಲೆಕ್ಕಾಚಾರ. ಯಾಕೆಂದರೆ ಅಷ್ಟೊಂದು ದಿವ್ಯ ಭವ್ಯ ಒಂದು ಬದುಕನ್ನು ಕಂಡಿರುವಂತಹ ಮರ್ಯಾದಾ ಪುರುಷೋತ್ತಮ ಅಂತಲೇ ಕರೆಯುವಂಥದ್ದು ಶ್ರೀರಾಮನಿಗೆ. ಆದರೆ ಈ congress ಪಕ್ಷಕ್ಕೆ ರಾಮನನ್ನು ಕಂಡ್ರೆ ಆಗೋದಿಲ್ಲ. Ram mandir ಉದ್ಘಾಟನೆಗೆ ಬನ್ನಿ ಅಂದರೆ ಸಮಸ್ಯೆ ಆಗ್ಬಿಡುತ್ತೆ. ಈಗ ರಾಮನ ವಿಚಾರಕ್ಕೆ ರಾಹುಲ್ ಗಾಂಧಿ ಅವರಿಗೆ ಒಂದು ಸಂಕಷ್ಟ ಎದುರಾಗಿದೆ. ಏನಪ್ಪ ಅಂತ ಕೇಳಿದ್ರೆ, varanasi court ಇದೆಯಲ್ಲ, ನೀವು ಎಲ್ಲೇ ಇರಿ, ಹೇಗೆ ಇರಿ, ಏನೇ ಮಾಡ್ಕೊಂಡಿರಿ, ಆದರೆ December 18ಕ್ಕೆ ಖುದ್ದು ನೀವೇ ಹಾಜರಾಗಬೇಕು ಅನ್ನೋ ವಿಚಾರವನ್ನು ಹೇಳಿದೆ. ಇದು ರಾಮನ ವಿಚಾರಕ್ಕೆ ಅವರು ವಿವಾದವೊಂದನ್ನು ಮೈ ಮೇಲೆ ಎಳ್ಕೊಂಡಿದ್ರು. ನಮ್ಮ ರಾಹುಲ್ ಗಾಂಧಿ ಅವರಿಗೆ ಈಗ ಭಾರತವನ್ನು ಬಿಟ್ಟು ಬೇರೆ ಬೇರೆ ದೇಶಗಳಿಗೆ ಹೋಗ್ತಾರಲ್ಲ, ಆಗ ಭಾರತದ ವಿರುದ್ಧ, ನಮ್ಮ ಸನಾತನ ಧರ್ಮದ ವಿರುದ್ಧ, ನಾವು ಪೂಜಿಸುವ ಆರಾಧಿಸುವ ದೇವರ ವಿರುದ್ಧ ಏನಾದರೂ ಮಾತಾಡಿಲ್ಲ ಅಂದರೆ ಅವರು ತಿಂದಿರುವ ಇಟಾಲಿಯನ್ ಪಿಜ್ಜಾ ಜೀರ್ಣ ಆಗಲ್ಲ ಅನ್ಸುತ್ತೆ. ಹಾಗಾಗಿಯೇ ಅವರು ಅಮೇರಿಕಾದ brown university ಗೆ ಹೋಗಿರ್ತಾರೆ. ಅಲ್ಲಿ ಸ್ಟೂಡೆಂಟ್ಗಳ ಜೊತೆಗೆ ಒಂದು ಸಂವಾದ ಆಗ್ತಾ ಇರುತ್ತೆ. ಅಲ್ಲಿ ಹೇಳ್ತಾರೆ, ಶ್ರೀರಾಮ ಇದಾನಲ್ಲ, ಅದೊಂದು ಕಾಲ್ಪನಿಕ ವ್ಯಕ್ತಿ, ಅದು ಅವರೆಲ್ಲ ಸತ್ಯ ಅಲ್ಲ. ಈ Ramayana ದ ಕಥೆಗಳೆಲ್ಲವೂ ಕೂಡ ಈ ಕಾಲ್ಪನಿಕವಾಗಿದ್ದು ಅದನ್ನು ನಂಬುವ ಜಾಸ್ತಿ ಅದಕ್ಕೆ ಪ್ರಾಮುಖ್ಯತೆಯನ್ನು ಕೊಡುವ ಅವಶ್ಯಕತೆ ಇಲ್ಲ ಅನ್ನೋ ಲೆಕ್ಕದಲ್ಲಿ ಆ ವಯ್ಯ ಮಾತಾಡ್ತಾನೆ. ಅಂದರೆ ಹೋಗಿದ್ದು ಅಮೇರಿಕಕ್ಕೆ, ಅಲ್ಲಿ ಸಂವಾದ ಇದ್ದಿದ್ದು brown university ಯಲ್ಲಿ, ಮಾತಾಡಿದ್ದು ರಾಮನ ಬಗ್ಗೆ, ರಾಮನ ಅಸ್ತಿತ್ವದ ಬಗ್ಗೆ. ಇದೇ congress ಸಾಕಷ್ಟು ಸಲ ರಾಮನ ಅಸ್ತಿತ್ವವನ್ನು ಪ್ರಶ್ನೆ ಮಾಡಿತ್ತು. ಹಾಗೆ ರಾಮನ ವಿಚಾರಕ್ಕೆ ಸಾಕಷ್ಟು ಸನಾತನಿಗಳಿಂದ ಕೆಂಗಣ್ಣಿಗೆ ಗುರಿಯಾಗಿದೆ. ಅದನ್ನೆಲ್ಲ ನೋಡಿ haricharan pandey ಎಂಬ ವಕೀಲರು, ಇರಿ ಇರಿ, ನಿಮಗೆ ಕಾನೂನಿನ ಪಾಠವನ್ನು ಕಲಿಸೋಕ್ಕಾಗುತ್ತಾ ಅಂತ ಟ್ರೈ ಮಾಡ್ತೀನಿ ಅಂತ ರಾಹುಲ್ ಗಾಂಧಿ ವಿರುದ್ಧ ಒಂದು ದೂರನ್ನು ದಾಖಲಿಸಿದರು. ಏನಂದರೆ, ಅವರು ಪದೇ ಪದೇ ನಮ್ಮ ಸನಾತನ ಧರ್ಮವನ್ನು, ನಮ್ಮ ದೇವರನ್ನ ನಿಂದಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ. ಅಂದರೆ ರಾಹುಲ್ ಗಾಂಧಿ ಅವರ ಹೆಸರು ಮಾತ್ರವಲ್ಲ, ಅವರನ್ನ ಎದುರುಗಡೆ ಇಟ್ಕೊಂಡು congress ಪಕ್ಷವನ್ನ ಆ ದೂರಿನಲ್ಲಿ ಉಲ್ಲೇಖ ಮಾಡಿದ್ರು. ಅದಾದ್ಮೇಲೆ ಕೋರ್ಟು ನಮ್ಮ ರಾಹುಲ್ ಗಾಂಧಿ ಅವರಿಗೆ ಕರೆದಿತ್ತು, ಬನ್ನಿ ವಿಚಾರಣೆಗೆ, ಇದೊಂದು ಕೇಸು ಆಕ್ಟಿವ್ ಇದೆಯಲ್ಲ ಅಂತ. ಆದರೆ ರಾಹುಲ್ ಗಾಂಧಿ ಯಾರು ಅಂತ ಕೋರ್ಟಿಗೆ ಗೊತ್ತಿದೆಯಾ? ಅವರು ರಾಜ ಮನೆತನದವರು, ರಾಜನ ಮೊಮ್ಮಗ ಅಂತ ಅಂದ್ಕೊಂಡಿದ್ದಾರೆ. ಭಾರತದ ಕಾನೂನು, ಹಾಗೆ ಅವರು ಹೇಳ್ಕೊಂಡು ಓಡಾಡ್ತಾರಲ್ಲ ಜೇಬಲ್ಲಿ ಇಟ್ಕೊಂಡು ಸಂವಿಧಾನ, ಇದೆಲ್ಲವನ್ನೂ ಕೂಡ ಅವರು ಅಡಿಗೆ ಸಾಮಾನ್ ಥರ ನೋಡ್ತಾರೆ. ಹಾಗಾಗಿ ಕೋರ್ಟು ವಿಚಾರಣೆಗೆ ಬನ್ನಿ ಅಂದರೂ ಕೂಡ ರಾಹುಲ್ ಗಾಂಧಿ ಅವರು ಕ್ಯಾರೇ ಅಂದಿರಲಿಲ್ಲ. ಬಟ್ ಈಗ December 18ಕ್ಕೆ ನೀವು ಯಾವುದೇ ಸ್ಥಿತಿಯಲ್ಲಿದ್ದರೂ ಕೂಡ ವಿಚಾರಣೆಗೆ ಖುದ್ದು ನೀವೇ ಹಾಜರಾಗಬೇಕು ಅನ್ನೋದನ್ನು ಖಡಾಖಂಡಿತವಾಗಿ ಹೇಳಿದೆ. ಸೊ ರಾಹುಲ್ ಗಾಂಧಿ ಅವರೇ, ನಮಗೇನೆ ಈ ನ್ಯೂಸ್ ಗೊತ್ತಾಗಿದೆ ಅಂದರೆ ನಿಮಗೆ ಖಂಡಿತವಾಗಿಯೂ ಗೊತ್ತಾಗಿರುತ್ತೆ. ಹಾಗಾಗಿ ನಿಮ್ಮದು ಯಾವುದೇ ಫಾರಿನ್ ಟ್ರಿಪ್ ಇದ್ದರೂ, ಬೇರೆ ಏನು ಕಮಿಟ್ಮೆಂಟ್ಸ್ ಇದ್ದರೂ ಕೂಡ ಅದನ್ನೆಲ್ಲವೂ ಕೂಡ ಒಂದು ಪೋಸ್ಟ್ಪೋನ್ ಮಾಡಿ ಅಥವಾ ಮುಂಚೆನೇ ಮುಗಿಸ್ಕೊಳ್ಳಿ. December 18ಕ್ಕೆ ನ್ಯಾಯಾಲಯದ ಮುಂದೆ ನೀವು ಹಾಜರಾಗಬೇಕಾಗುತ್ತೆ. ಹಾಗೆ ರಾಮ ಕಾಲ್ಪನಿಕ ವ್ಯಕ್ತಿ, Ramayana ಅನ್ನೋದು ಒಂದು ಕಟ್ಟುಕತೆ, ಈ ಥರ ಮಾತಾಡಿದ್ರಲ್ಲ, ಇದಕ್ಕೆ ಸೂಕ್ತವಾದ ಸಾಕ್ಷಿಯನ್ನು ಕೊಡಬೇಕಾಗುತ್ತೆ. ನನಗೆ ಕಾಮಿಡಿ ಅನ್ಸೋದು ಅಂದರೆ ಇದೆ, ಅಂದರೆ congress ಅವರು ಯಾಕೆ ಅಪ್ಡೇಟ್ ಆಗ್ತಾ ಇಲ್ಲ, ಅಥವಾ ಅಪ್ಡೇಟ್ ಆಗಿದ್ರು ಎಲ್ಲವೂ ಗೊತ್ತಿದ್ರೂ ಕೂಡ ಪದೇ ಪದೇ ಹಿಂದೂಗಳ ಧಾರ್ಮಿಕ ಭಾವನೆಯನ್ನ ಕೆಣಕುವ ಕೆಲಸಕ್ಕೆ ಯಾಕೆ ಕೈ ಹಾಕ್ತಾರೆ ಅನ್ನೋದು. ಯಾಕೆಂದ್ರೆ Ramayana ನಡೆದಿದೆ ಅನ್ನಲಾಗುವ ಸಾವಿರಾರು ಸಾಕ್ಷಿಗಳು ನಮ್ಮಲ್ಲಿ ಸಿಗ್ತವೆ. ಅವರು ಒಂಚೂರು ಓದ್ಕೊಂಡಿದ್ರೆ ಅಥವಾ ತಿಳ್ಕೊಂಡಿದ್ರೆ ಅವರಿಗೂ ಕೂಡ ಸಿಗುತ್ತೆ. ಆದರೆ ರಾಮ ಒಂದು ಕಾಲ್ಪನಿಕ ವ್ಯಕ್ತಿ, Ramayana ಕಥೆ ಎಲ್ಲ ಸುಳ್ಳು ರೀ, ಈ ಥರ ಅಮೇರಿಕದಲ್ಲಿ ನಿಂತು ಹೇಳುವ ಅವಶ್ಯಕತೆ ಏನಿತ್ತು? ಅವರ ಟಾರ್ಗೆಟ್ ಏನಾಗಿತ್ತು? ಎಲ್ಲ ಮಾತಿಗೂ ಒಂದೊಂದು ಅಜೆಂಡಾ ಇರುತ್ತಲ್ಲ, ಈ ಮಾತಿನ ಉದ್ದೇಶ ಏನಾಗಿತ್ತು? ಖಂಡಿತವಾಗಿಯೂ ಸನಾತನ ಧರ್ಮವನ್ನ ನಿಂದಿಸುವುದು, ನಮ್ಮ ದೇವರನ್ನ ಅವಮಾನಿಸುವುದು. ನಿಮಗೆ Ram mandir ಲೋಕಾರ್ಪಣೆ ಟೈಮು ನೆನಪಿರಬಹುದು. ಅಂದರೆ ಅಲ್ಲಿ Ram mandir ಒಂದು ಟ್ರಸ್ಟ್ ಇರುತ್ತಲ್ಲ, ಅವರು ದೇಶದ ಗಣ್ಯರು ಅಂತ ಅಂದ್ಕೊಂಡು ರಾಹುಲ್ ಗಾಂಧಿ ಅವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, sonia gandhi ಅವರಿಗೆ, ಹೀಗೆ ಅವರೆಲ್ಲರಿಗೂ ಕೂಡ ಆಮಂತ್ರಣವನ್ನು ಕೊಟ್ಟಿತ್ತು. ಅಂದರೆ ಲೋಕಾರ್ಪಣೆ ದಿವಸ ಲಿಮಿಟೆಡ್ ಗೆಸ್ಟ್ಗಳು ಮಾತ್ರ ಅಲ್ಲಿ ಆಹ್ವಾನಿತರಾಗಿದ್ದರು. ಆದರೆ ಇವರು ಅದನ್ನು ಏನಂತ ಕರೆದ್ರು? ಮೋದಿ ಮನೆ ಪ್ರೋಗ್ರಾಮ್ ಅನ್ನೋ ಥರ ನೋಡಿದ್ರು. ಅದು BJP ಕೃಪಾಪೋಷಿತ ಪ್ರೋಗ್ರಾಮ್ ಅಂತ ಕರೆದ್ರು. congress ಸಿಂದ ನಾವೆಲ್ಲ ಒಂದು ನಾಯಿ ಕೂಡ ಬರಲ್ಲ ಅಂತ ಘೋಷಣೆ ಮಾಡಿದ್ರು. ಹಾಗೆ ಯಾರೂ ಕೂಡ ಹೋಗಬಾರ್ದು ಅನ್ನೋ ಕಟ್ಟಪ್ಪಣೆ ಬಂತು. ಅಂದರೆ Ram mandir ವಿಚಾರಕ್ಕೂ ಕೂಡ ಕೋಟಿ ಕೋಟಿ ಹಿಂದೂಗಳ ಭಾವನೆಗಳನ್ನ ಒಂಥರ ನೋವು ಮಾಡುವಂತಹ ಕೆಲಸವನ್ನ ಅವರು ಮಾಡಿದ್ರು. ಅಂದರೆ ರಾಜಕೀಯವನ್ನ ಎಲ್ಲಿ ಮಾಡಬೇಕು ಅನ್ನೋದನ್ನ ಬಿಟ್ಟು ಎಲ್ಲಿ ಮಾಡಬಾರ್ದಲ್ಲ ಅಲ್ಲೆಲ್ಲ ಮಾಡಿದ್ರು. ಅವರಿಗೆ ಲೋಕಸಭೆ ಆದಮೇಲೆ ಒಂದು ಸ್ವಲ್ಪ ಖುಷಿ ಕೊಟ್ಟಿರಬಹುದಾದ ಸಂಗತಿ ಏನಂದ್ರೆ, ಅಯೋಧ್ಯದಲ್ಲೇ BJPಗೆ ಲೀಡು ಜಾಸ್ತಿ ಸಿಕ್ಕಿಲ್ಲ ಅನ್ನೋದು ಆಗಿರಬಹುದು. ಅದೊಂದೇ ಖುಷಿ ಕೊಟ್ಟಿದ್ದು. ಲೋಕಸಭೆ ಆದಮೇಲೆ ಆದ ಎಲೆಕ್ಷನ್ಗಳೆಲ್ಲವೂ ಕೂಡ ಈ ಡೌನ್ ಫಾಲ್ ಅಂತಾರಲ್ಲ, congress ಸು ಇಳಿಮುಖವಾಗಿ ತುಂಬ ವೇಗವಾಗಿ ಹೋಗ್ತಾ ಇದೆ. ಸೊ ರಾಮನ ವಿಚಾರಕ್ಕೆ ಮಾತಾಡಿ ಮಾತಾಡಿ ನಿಮ್ಮ ಪಕ್ಷಕ್ಕೆ, ನಿಮ್ಮ ಸ್ವಯಂ ವರ್ಚಸ್ಸಿಗೆ ಸಾಕಷ್ಟು ಡ್ಯಾಮೇಜ್ ಮಾಡ್ಕೊಂಡಿದ್ದೀರಾ. ಆದರೆ ನೀವು ಅದರಿಂದೆಲ್ಲ ಪಾಠ ಕಲಿಯುವ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ. ಬಟ್ ಕಾನೂನು ಇಲ್ಲಿನ ವ್ಯವಸ್ಥೆ ಇದೆಯಲ್ಲ, ಅದರ ಪರವಾಗಿ ನೀವು ರಾಹುಲ್ ಗಾಂಧಿ ಆಗಿರಬಹುದು, ಪ್ರಿಯಾಂಕಾ ವಾಡ್ರಾ ಆಗಿರ್ಬೋದು, ಅಥವಾ AICC ಅಧ್ಯಕ್ಷ ಅಂತ ಓಡಾಡ್ಕೊಂಡಿದ್ದವರು ಆಗಿರಬಹುದು. ಇಲ್ಲಿ ಭಾರತದಲ್ಲಿ ಒಂದು ಕಾನೂನು ವ್ಯವಸ್ಥೆ ಇದೆ, ಅದರ ಪ್ರಕಾರವೇ ನಡ್ಕೋಬೇಕಾಗುತ್ತೆ. ಇಲ್ಲ ಹಂಗಾಗಲ್ಲ ಹಿಂಗಾಗಲ್ಲ, ನಾನು ಕಾನೂನ್ಕಿಂತ ದೊಡ್ಡವನು, ಆಹಾ, ಅದು ಇಲ್ಲಿ ನಡೆಯೋದಿಲ್ಲ ಅಲ್ಲ. ಆ ಮೈಂಡ್ ಸೆಟ್ಟಲ್ಲೇ ರಾಹುಲ್ ಗಾಂಧಿ ಅವರು ಇದ್ದಾರೆ. ಯಾಕೆಂದರೆ ಇನ್ನೇನು ಒಂದು ವಾರ ಬಿಹಾರ ಇಲೆಕ್ಷನ್ಗೆ ಇದ್ದಾಗ ಇವರೊಂದು ದೊಡ್ಡ ಪ್ರೆಸ್ ಮೀಟನ್ನು ಮಾಡಿದ್ರು. ಅದೊಂದು ಸಂವಾದ ಕಾರ್ಯಕ್ರಮ ಆಗಿತ್ತು. ಅಲ್ಲಿ ವೋಟ್ ಚೋರಿ ಬಗ್ಗೆ ಒಂದಿಷ್ಟು ಡೇಟಾಗಳನ್ನು ಕಲೆಕ್ಟ್ ಮಾಡ್ಕೊಂಡ್ಬಂದು ಹೇಳ್ತಾ ಇದ್ರು. ಆದರೆ ಅವ್ರು ಕೊಡ್ತಾ ಇರೋ ಡೇಟಾಕ್ಕೂ ಆ ಲಾಜಿಕ್ಗಳಿಗೂ ಸಂಬಂಧನೇ ಇರಲಿಲ್ಲ. ಎಲ್ಲಿಯ ತನಕ ಅಂದರೆ, ಯಾವುದೋ ಬೇರೆ ದೇಶದ ಲೇಡಿ ಭಾರತಕ್ಕೆ ಬಂದು 220 ಸಲ ವೋಟ್ ಹಾಕಿದ್ದಾರೆ, ಇದು ವೋಟ್ ಚೋರಿ ಅಲ್ವಾ ಅಂತ ಕೇಳಿಬಿಟ್ರು. ಅಲ್ಲಿ ಪತ್ರಕರ್ತರೆಲ್ಲ ಬಂದಿದ್ರಲ್ಲ, ಅವ್ರು ಕೇಳಿದ್ರು, ಸರ್ ಇದನ್ನ ನೀವು ಅಫಿಷಿಯಲ್ ಆಗಿ ಒಂದು ದೂರನ್ನ ಕೊಟ್ಟು ಚುನಾವಣಾ ಆಯೋಗದ ಮೇಲೆ ಒಂದು ಕ್ರಮವನ್ನು ತಗೋಬೋದಲ್ಲ, ಇಲ್ಲಿಯ ಕಾನೂನಿಗೆ ನೀವು ಕಾನೂನಿನ ಪ್ರಕಾರ ಹೋದರೆ ಅವರಿಗೆ ತಪ್ಪು ಮಾಡಿದಲ್ಲಿ ಶಿಕ್ಷೆ ಆಗುತ್ತಲ್ಲ ಅಂತ ಮಾತಾಡಿದಾಗ ಅವ್ರು ಏನು ಹೇಳಿದ್ರು ಗೊತ್ತಾ? ನಾನು ಮಾತಾಡ್ತಾ ಇದ್ದೀನಲ್ಲ, ಇದನ್ನ ಕೋರ್ಟ್ ಕೇಳಿಸ್ಕೊಳ್ತಾ ಇದೆಯಲ್ಲ, ಅಂದರೆ ಇವರು ಮಾತಾಡ್ತಾರಂತೆ, ಕೋರ್ಟ್ ಅದನ್ನ ಕೇಳಿಸ್ಕೊಂಡು ಅವರೇ ಸ್ವಯಂ ಪ್ರೇರಿತವಾಗಿ ದೂರನ್ನ ದಾಖಲು ಮಾಡಿಕೊಂಡು ಇವರಿಗೆ ಬೇಕಾದಂಗೆ ತೀರ್ಪನ್ನ ಕೊಡಬೇಕಂತೆ. ಆ ಮೈಂಡ್ ಸೆಟ್ಟಲ್ಲಿದ್ದಾರೆ. ಇವರೇನ ಪ್ರಜಾಪ್ರಭುತ್ವ, ಸಂವಿಧಾನ, ಕಾನೂನು ಅಂತೆಲ್ಲ ಮಾತಾಡೋದು? ಇವರೇನ ಇಲ್ಲಿ ಎಲ್ಲವೂ ಕೂಡ ಅಪಾಯದಲ್ಲಿದೆ ಅಂತ ಫಾರಿನಲ್ಲಿ ಹೋಗಿ ಕೂತ್ಕೊಂಡು ಮಾತಾಡೋದು? ನೀವು ಮೊದಲಿಗೆ ಪಾಲಿಸಬೇಕಾಗುತ್ತೆ. ಪಾಲಿಸಿದ ಮೇಲೆಯೂ ಅದರಲ್ಲಿ ಹುಳುಕು ಇದ್ದಲ್ಲಿ ಅದನ್ನು ಜನರ ಮುಂದೆ ಇಡಬೇಕಾಗುತ್ತೆ. ಆ ಹುಳುಕಿದ್ದಲ್ಲೂ ಕೂಡ ಅದನ್ನು ಸರಿ ಮಾಡುವಂತಹ ಇಲ್ಲಿ ಪರಿಹಾರಕ್ಕೆ ಸಾಕಷ್ಟು ಮಾರ್ಗಗಳಿವೆ. ಅದಕ್ಕೋಸ್ಕರ ನೀವು ಪರಿಶುದ್ಧವಾದ ರಾಜಕೀಯವನ್ನ ಮಾಡಬೇಕು. ಅಂದರೆ ಫಾಲ್ತು ರಾಜಕೀಯ ಮಾಡದೆ ಆಹಾ ಅದು ಆಗೋದಿಲ್ಲ. ರಾಮನ ವಿಚಾರಕ್ಕೆ ನಿಮಗೆ ನಾಲ್ಗೆ ಭಯಂಕರ ಕಡಿಯುತ್ತೆ. ರಾಮ ಅಂತ ಅಂದಾಗೆಲ್ಲ ನಿಮಗೇನೋ ಒಂದು ವಿರಾಮ ಬಿದ್ದಂಗೆ ಆಗುತ್ತೆ. ಆದರೆ ಹಿಂದೂಗಳ ಓಟಿಗೆ ಏನಾದರೂ ಡ್ರಾಮಾ ಮಾಡಬೇಕಲ್ಲ, ಕಣ್ಣಿಗೆ ಮಣ್ಣನ್ನು ಎರಚಿ ಏನಾದರೂ ಈ ಲಫಡ ಮಾಡಬೇಕಲ್ಲ. ಹಾಗಾಗಿ ನಿಮ್ಮ congress ಪಕ್ಷ ಬಿಟ್ಟಾಕಿ ನಿಮ್ಮ ತಾಯಿಯವರಾದ sonia gandhi ಅವರು ಅದೆಷ್ಟು ಸಲ ರಾಮನವಮಿಯಲ್ಲಿ ಭಾಗಿಯಾಗಿಲ್ಲ, ರಾಮವೇಷಧಾರಿಗಳಿಗೆ ಪೂಜೆ ಮಾಡಿಲ್ಲ, ಇದೆಲ್ಲವೂ ಕೂಡ ನೀವು ಮರೆತು ಬಿಟ್ರ? ನೀವು ಕೂಡ ಇದ್ದಿದ್ರಿ ಅಲ್ವಾ? ರಾಮ ಕಾಲ್ಪನಿಕ ವ್ಯಕ್ತಿ ಆದರೆ, ಅದೊಂದು ಕಟ್ಟುಕತೆ ಆದರೆ ನೀವ್ಯಾಕೆ ಅವ್ರನ್ನ ಪೂಜೆ ಮಾಡಬೇಕಾಗಿತ್ತು? ಇದೆಲ್ಲವೂ ಕೂಡ ಓಟ್ ಸಲುವಾಗಿ ಅಲ್ವಾ? ಓಟ್ ಸಲುವಾಗಿ Narendra modi ಏನು ಕೇಳಿದ್ರು ಮಾಡ್ತಾರೆ, ನೀವು ಡ್ಯಾನ್ಸ್ ಮಾಡಿ ಅಂದರೂ ಮಾಡ್ತಾರೆ ಅಂತೀರಲ್ಲ. ನಿಮಗೆ ರಾಮನ ಬಗ್ಗೆ ನಂಬಿಕೆಯೂ ಇಲ್ಲ, Ramayana ಅಲ್ಲೂ ಕಟ್ಟುಕತೆ ಅಂದಾಗ ನೀವ್ಯಾಕೆ ಪೂಜೆ ಮಾಡ್ತೀರಾ ಅನ್ನೋ ಪ್ರಶ್ನೆ ಬಾಕಿಯವ್ರು ಕೇಳೋದು ಬಿಡ್ರಿ. ನಿಮ್ಮ ಮನಸ್ಸಾಕ್ಷಿಗೆ ಒಂದ್ಸಲನೂ ಬಂದಿಲ್ವಾ? ಆಗದೇ ಇರೋ ಕೆಲಸವನ್ನೇ ಮಾಡ್ಕೊಂಡು ಹೋಗೋದೇ ರಾಜಕೀಯ ಅಂತ ಅಂದ್ಕೊಂಡಿದ್ದೀರಾ? ಹಾಗೆ ಅಂದ್ಕೊಳ್ಳಿ. ಇನ್ನೊಂದಿಷ್ಟು ವಿಧಾನಸಭಾ ಚುನಾವಣೆಗಳು ಬರ್ತಾ ಇದ್ದಾವೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಇನ್ನೇನು ಪ್ರಚಾರ ಅದು ಇದು ಶುರುವಾಗುತ್ತೆ. ಬಟ್ ನೀವು ಮಾತ್ರ ಈ ಥರದ ಡ್ಯಾಮೇಜ್ ಆಗುವಂತಹ ಹೇಳಿಕೆಗಳನ್ನೇ ಕೊಟ್ಕೊಂಡಿರಿ. ಇದರಿಂದ ಈ ದೇಶವೇ ಮೊದಲು ಅಂತಾರಲ್ಲ Narendra modi ಅವರ ಪಕ್ಷಕ್ಕೆ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮಿಂದ ಅವರಿಗೆ ಆದ ಕೊಡುಗೆಗಳ ಬಗ್ಗೆ ಹೇಳಿದ್ರೇನೆ ಒಂದು ಇಡೀ ದಿವಸ ಬೇಕು. ನಿಮ್ಮಿಂದ ನಿಮ್ಮ ಪಕ್ಷಕ್ಕೆ ಆದ ಲಾಭಕ್ಕಿಂತ ಮೋದಿಯವರಿಗೆ ಆದ ಲಾಭ ಜಾಸ್ತಿ. ಹಾಗಾಗಿ ಎಲ್ಲೇ ಇರಿ, ಹೇಗೆ ಇರಿ, ಹೀಗೇ ಇರಿ. ಇದು ಒಂಥರ ದೇಶ ಸೇವೆ ಅಂತಾನೆ ನಾವು ಆಲೋಚನೆ ಮಾಡ್ತೀವಿ. ಹಾಗೆ ರಾಮನ ವಿಚಾರಕ್ಕೆ ನಾಲಿಗೆಯನ್ನು ಹರಿಬಿಟ್ಟಿದ್ದಕ್ಕೆ ಸಾಕ್ಷಿಗಳನ್ನು ಗುಡ್ಡೆ ಹಾಕುವಂಥ ಕೆಲಸ ಮಾಡಿ ಈಗ ಕೋರ್ಟು ಖುದ್ದು ನೀವೇ ಬರಬೇಕು, ಯಾವುದೇ ಎಕ್ಸ್ಕ್ಯೂಸ್ ಇಲ್ಲ ಅಂತ ಹೇಳಿದೆ. ಅಲ್ಲಿ ಹೋಗಿ ಯಾಕಾಗಿ ರಾಮ ಕಾಲ್ಪನಿಕ ವ್ಯಕ್ತಿ, Ramayana ದ ಕಥೆಗಳೆಲ್ಲ ಯಾಕೆ ಕಟ್ಟು ಕಥೆಗಳು, ಸುಳ್ಳು ಕಥೆಗಳು ಅನ್ನೋದನ್ನ ಹೇಳಿ. ಅಪ್ಪಿತಪ್ಪಿ ಕೂಡ ರಾಮನ ಬಗ್ಗೆ ಮಾತಾಡದೆ ಜಯಿಸಿಕೊಂಡೆ ಜನ ತಿರುಗಿ ಬಿದ್ದಿಲ್ಲ ಅಂದ್ಕೊಂಡು ಬೇರೆ ಧರ್ಮದ ಯಾವುದಾದ್ರೂ ದೇವ್ರ ಬಗ್ಗೆ ಮಾತಾಡೋಕೆ ಹೋಗಬೇಡಿ ಆಯ್ತಾ? ಅಲ್ಲ, ನೀವು ಕನ್ಸಲ್ಲೂ ಮಾತಾಡಲ್ಲ ಅಂತ ಗೊತ್ತು, ಆದರೂ ನಮ್ದೊಂದು ಕನ್ಸರ್ನ್ ಇರುತ್ತಲ್ಲ, ಹಾಗಾಗಿ ನೀವು ಬೇಕಲ್ಲ ನಮಗೆ. ಜೈ ಶ್ರೀರಾಮ್.